ನಾಯಿ ಬೆನ್ನತ್ತಂಗ ಬೆನ್ನ ಹತ್ತಿಯಲ್ಲೋ.
ನನ್ನ ಪವಿತ್ರವಾದ ಪ್ರೀತಿಯನ್ನು ನಾಯಿಗೆ ಹೋಲಿಸಿದ್ಯಾ? ಅದೆಂತ ನಾಯಿ ಪ್ರೀತಿ? ಅದ್ರ ಮಕ ಆದ್ ನೋಡಂಗಿಲ್ಲ, ಅದ್ರ ಮಕ ಆದ್ ನೋಡ. ಇಲ್ಲಿ ಬಿಡು, ನಾನು ನೀನು ಒಂಥರ ನಾಯಿ ಆಗ್ಬಿಡ್ನು ಈಗ. ನಾನು ಊ ಅಂತನ, ನೀ ಅಲ್ಲೇ
ಮಾಮ, ಇವತ್ ಮಾತ್ರ ದನಿ ಹೋಗೈತಿ, ನಾ ಏನು ಅನ್ನಂಗಿಲ್ಲ.
ನಾವು ನೀ ಅಲ್ಲೇ ಹೇಯ್ ಅವೇ ನೀ ಅದ ಯಾವಾಗಿದ ಆಗ ಸಿಕ್
ಆ ನಾಯಿನೂ ನೋಡುದು ಬಿಟ್ಟಿಲ್ಲ ನೀವು.
ಅವ್ ಅವೇನು ಅಲ್ಲಿ ಇಲ್ಲಿ ಎಲ್ಲ ಮುಂದ ರೋಡ್ನ್ಯಾಗ ಲವ್ ಮಾಡೋದು.
ಎಟ್ಟರ ಬರಿಗೆಟ್ಟಿರ್ಬೇಕು ನೀವು ಅಂತ. ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ ನಿನಗ.
ಅವು ಮೊದಲು ಇದ್ದವು. ಬಸಪ್ಪ ಯಾವಾಗ ಜಾತ್ರೆಗ ಊಟಕ್ಕೆ ಮನಿಗೆ ಕರೀಲಿಲ್ಲ, ಅವಾಗ ಬಿಟ್ಬಿಟ್ಟು ನಾವು ಬಸಪ್ಪಗ ಕೊಟ್ಟು ನಾವು.
ಯಾಕ ನಾಯಿ ಬೆನ್ನತ್ತ ಬೆನ್ನ ಹತ್ತೇವ್? ಯಾವ್ದ್ರ ಉದ್ಯೋಗ ಮಾಡಿ ನಿನಗ ಹುಡುಗಿಯರ್ ಬೆನ್ನ ಹತ್ತಾರ.
ಬ್ಯಾಡವಾ, ಏನು ಉದ್ಯೋಗ ಮಾಡಕ್ ಹೋದ್ರ ಬರೀ ಕಾಲ್ಮರ್ಲೆ ಹೊಡಸ್ಕೋದಾಗೈತೆ ನನ್ನ ಬಾಳೆ.
ಯಾಕೋ?
ಏನು ಇನ್ನು ನಮ್ಮ ಅಪ್ಪ ಎಂಥ ದರಿದ್ರ ಟೈಮ್ನಾಗರ ಹುಟ್ಸ್ಯಾನ. ಒಟ್ಟ ಉದ್ಯೋಗ ಅನ್ನೋದ ನಾನು ಹಣೆ ಬರದ ಬರ್ದಿಲ್ಲ ಎಂಬಲ್ಲ.
ಯಾಕ ಮಾಮ?
ಅದು ಅವ್ರ ಇವ್ರ ಕೈಕಾಲು ಹಿಡ್ದ ಈ ಖಾಸಗಿ ಬ್ಯಾಂಕ್ನಲ್ಲಿ ಕೆಲ್ಸಕ್ಕೆ ಹೋದೆ. ಎಲ್ಲಿ ಕೆಲಸ ಮಾಡಿದ್ರು ಈ ಖಾಸಗಿ ಬ್ಯಾಂಕ್ನಾಗ ಒಟ್ಟ ಕೆಲಸ ಮಾಡಬಾರ್ದವಿ.
ಯಾಕ?
ಒಂದು ದಿನ ಸೂಟಿ ಕೊಡ್ಬೇಕಂದ್ರೆ ಅವ್ರಿಗೆ ನಾವು ಕಾರಣ ಹೇಳ್ಬೇಕು, ಇಲ್ಲ ವಾಟ್ಸಪ್ನ್ಯಾಗ ಫೋಟೋ ಕಳಿಸ್ಬೇಕು. ಒಂದಿನ ನನಗರ ಜ್ವರ ಬಂದಿದ್ದು, ಸರ್ ಸೂಟಿ ಕೊಡ್ರಿ ಅಂದೆ.
ಹ್ಮ್.
ಆಯ್ತಪ್ಪ, ಒಂದು ಫೋಟೋ ಹೊಡೆದು ಗ್ರೂಪಿಗೆ ಹಾಕಂದ ಹಾಕಿದೆ. ಎರಡನೇ ದಿನ ನಮ್ಮ ಆಯ್ ತೀರ್ಕೊಂಡಾಳ್ರಿ ಸರ್, ಸೂಟಿ ಕೊಡ್ರಿ ಅಂದೆ. ಫೋಟೋ ಹೊಡಿ ಗ್ರೂಪಿಗೆ ಹಾಕಂದ. ಮೂರನೇ ದಿನ ಜಾತ್ರೆ ಎಲ್ಲ ಶಿಸ್ತಂಗೆ ಊಟ ಮಾಡಿದೆ. ಸ್ವಲ್ಪ ಲೈಟಾಗಿ ಹೊಟ್ಟೆ ಜಾಡ್ಸಕತ್ತಿತ್ತು. ನನಗೆ ಗೊತ್ತಾತಿನ ಅವ್ರು ಫೋಟೋ ಹೊಡೆದು ಹಾಕತ್ತಾರ ಅನ್ನಕ್ಕಿಂತ ಮೊದಲ ನಾನೇ ಸೆಲ್ಫಿ ಹೊಡೆದು ಹಾಕ್ಬೇಕು.
ವಾ, ಬಿಟ್ಟಾರ ನಿನ್ನವ್ರು.
ಅವರೆಲ್ಲಿ ಬಿಡ್ತಾರ? ಪಗಾರ ಹೆಚ್ಚಿಗೆ ಮಾಡ್ತನಂತ ಆಫೀಸ್ ಕರಿ ಕಾಲ್ ಕಾಲ್ ಮರ್ಲೆ ನನ್ನ ಪಾತಂದ್ರೆ ಜೀವ ಕಚ್ಚತ್ತು.
ಏನ ಬರ್ಗೆಟ್ಟಾವಲ್ಲಿ ಅದೇ ಎಲ್ರ ಫೋಟೋ ತಗೊಂಡು ಕಳಿಸ್ತಾರನ?
ಮತ್ತು ಅವ್ರ ಕಾರಣ ಕೇಳಿದ್ರ ಕಾರಣ ಕಳ್ಸೀನಿ.
ಬ್ಯಾರೆ ಉದ್ಯೋಗ ಮಾಡ್ಬೇಕ.
ಬ್ಯಾರೆ ಉದ್ಯೋಗ ಮಾಡಿನ ಮತ್ತೆ ಅಲ್ಲಿ ಕಾಲ್ ಮರ್ಲಿ. ನಮ್ಮ ಅಪ್ಪ ಸಣ್ಣವಿರಕ ಕಾಲ್ ಜಗ್ಬಿಟ್ಟು ನಂದು.
ಯಾಕೋ?
ಒಂದೇತಿದ್ದಾಗ ದೊಡ್ಡ ನೌಕರಿ ಬಂದಿತ್ತು ನನಗೆ.
ಒಂದೇತಿದ್ದಾಗ?
ಹ್ಞೂ, L K G U K G ಹುಡುಗರಿಗೆ ಟ್ಯೂಷನ್ ಹೇಳೋದು ಬಂದಿತ್ತು ನನಗೆ.
ನೀನಾ ಒಂದೇತಿ, ನೀ ಏನ ಅವ್ರಿಗೆ ಹೇಳ್ಕೊಡ್ತಿ?
ಏ ಶಾನೆ ಇದ್ನಿ, ಇದನ್ನ ಹೇಳ್ಕೊಡ್ತಿದ್ನಿ.
ಯಾವ್ದು?
A A for egg rice, B for boiled egg, C for chicken sixty five. ಮೂವತ್ತು ರೂಪಾಯಿಗೆ ಐವತ್ತು ಗ್ರಾಮ್ ಎರಡು ಪೀಸ್ ಕಡಿಮೆ ಹಾಕಿ ಹೊಯ್ಕೊತ್ ನಡಿ ಅಂದ್ಬಿಡುದು.
ನಿನಗ್ ಯಾವ ಹೇಳ್ಕೊಟ್ಟನ್ ಹೇಳಿದ್ರು?
ನನಗೆ ಹೇಳ್ಕೊಟ್ಟ ಆಮೇಲೆ ಉಳ್ದಾನ. ಮಧ್ಯಾಹ್ನ ನಾಲ್ಕರ ಸುಮಾರು ಎಣ್ಣೆ ತೊಗೊಂಡು ಆರರ ಸುಮಾರು ತೀರ್ಕೊಂಡ್ ಬಿಟ್ಟ.
ಬ್ಯಾರೆ ಉದ್ಯೋಗ ಯಾವ್ದು ಬರ್ಲಿಲ್ಲ?
ಒಟ್ಟ ಬೇಡ, ಯಾಕೆ ಉದ್ಯೋಗ ಉದ್ಯೋಗ ಬಡ್ಕೋತೇವ ಮರ? ಯಾಂಗಿದ್ರು ಇಲ್ಲಿ ಶಾಂತಿ ಐತೆ. ಯಾವ ರೈತ್ರಿ ಶಾಂತಿ ಇಲ್ಲ? ಹಾ, ಅಂದ್ ಶಾಂತಿ ಐತೆ. ನಿನಗೊಂದು ಇದನ್ನ ಕೊಡ್ತೀನಿ.
ಯಾವ್ದು ಚಾಲೋ ಆಯ್ತಾಯಪ್ಪ ನಿಂದಿನ?
ಹ್ಮ್ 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 ನಿನಗೊಂದ ಗುಡಿ ಒರೆಸ್ತನು ನಾ. ಸನ್ ಎಲ್ಲರ ಭಾಳ ಸಂಬಂಧ ಇದ್ದಲ್ಲಿ ಚಾಲ ಮಾಡಿಬಿಡುದು. ನಾ ಮಾಡ್ತನ, ನೀ ಒಟ್ಟ ಹ್ಮ್ ಒಟ್ಟ ಹರು ಮಟ್ಟ ಬಿಡಬೇಡ ನೀನು.
ನನ್ ಕಡೆ ಆಗಲ್ಲ ಮಾವ, ಅವಂಗ ರೂಢಿ ಐತಿ, ಅವ್ನ್ ಕರ್ಕೊಂಡು ಹೋಗು ಬೆನ್ ಹತ್ಸ್ಕೊಂಡು.
ಯಾರನ್ನ? ಅವ್ ಬಾರ್ಕೋಲ್ ಬಡ್ಕೋತಾನ ಹಿಂಗೆ.
ಬರ ಬರಕ ನಾವು ನೀ ಗುಡಿ ಹೊತ್ಕೊಂಡ್ ಬಿಡಾಕ್ತೆ ನಾವು
ಜೋಳ ಹೊರಕ್ ಒಬ್ಬ ಬೇಕಲ್ಲ, ಅವ ಯಾರ ಮತ್ತ?
ಅಲ್ಲಿ ನಟರಾಜ್ ಕಾಲಿ
ಮುಜ ನೀನ್ ಅವ್ನ್ ದುಡ್ಕೊಂಡ್ ತಿನ್ನಕ್ ಆಗಲ್ಲ ನಿನ್ ಹಣೆ ಬರಕ. ಅಲ್ ಮಾವ ಇಟ್ಟೆಲ್ಲ ಮಾತಾಡ್ತಿಲ್ಲ, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ಯಾನ?
ಎಲ್ಲಾರ ತಕ ಏನೈತೆ ಅದ ಐತಪ್ಪ ನಮ್ ತಕ.
ಏಯ್
ನಿನಗೆ ಏನ್ ಬೇಕು ಅದನ್ನ ಕೇಳು.
ಆಸ್ತಿ ಅಂತಸ್ತು ಮಾವ, ದುಡ್ಡು ದುಡ್ಡು ಸಾಕಾಗೈತಿ ಮಾವ. ದೊಡ್ಡ ಕಾರ್ ಇದ್ದವ, ಬಾಳಟ್ ಆಸ್ತಿ ಇದ್ದವ, ಕುಂತ್ ಹಾಕವ ಅಂತವ್ ನೋಡ್ ಮಾವ. ಮಾವ ಈ ವರ್ಷ ಶಂಕರ್ ಮಾಡು.
ಏಯ್ ನಾವೇನ್ ಬ್ಯಾರೆ ಮಾಡ್ತಾ ನಾವೇನ್ ಬ್ಯಾರೆ ಮಾಡ್ತೇವೆ?
ಏಯ್
ಬಾಳೆ ಇಬ್ರು ಒಂದ ಮಾಡ್ತೀವಿ. ರೊಕ್ಕ ರೂಪಾಯಿ ತಗೊಂಡ್ ಏನ್ ಮಾಡ್ತೀನಿ ನೀನು?
ಹ್ಮ್ ಕುಂತ್ ಉಣಾಕ್ ಬೇಕಲ್ಲಪ್ಪ.
ಏನ್ ಮಾಡಾಕಿದ್ದಿ ರೊಕ್ಕ ರೂಪಾಯಿ ಕುಂತುಣ್ಣಾಕೆ ಅನ್ನಿ ನಿಮ್ಮವ್ನ್ ದನದಂತ ದನ ಬೇಕಾದಂಗ ಹರಿಗಾಡಿ ಮೇವ್ತಾವ, ನಿನಗೇನ್ ಅಳಗಲ್ಲನ?
ಆ ನಾನೇನ್ ದನ ಮಾಡ್ಯಾನ?
ನಾನ್ಯನ ಮತ್ತ ಕುಂತನು ವಿಚಾರ ಮಾಡಬಾರ್ದು, ಅದನ್ನ ದುಡ್ಡು ತಿನ್ಬೇಕು.
ಹಾ
ಏನ್ ಹೇಳ್ಯಾರ ಕಮಿಟಿ ಅವ್ರು ಬಂದಿಂದ?
ಏನ್ ಹೇಳ್ಯಾರ
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಮಾವ? ಇದು ಬಸವಣ್ಣವ್ರು ಹೇಳಿಲ್ಲ.
ಅವ್ರು ಇವ್ರಿಗೆ ಹೇಳ್ಯಾರ ಕಾಂತತಿ, ಇವ್ರು ಎಲ್ಲಾರ್ಗೆ ಹೇಳ್ಕೊತ ಹೊಂಟ್ಬಿಟ್ಟಾರ. ಇವ್ರು ಹೇಳ್ಯಾರ ನನಗೆ, ಅವ್ರು ಹೇಳಿದ್ದೇನು ನನಗೆ ಭೇಟಿನ ಆಗಿಲ್ಲ ಅವ್ರು ಎಲ್ಲಿ, ಇವರೇ ಹೇಳ್ಯಾರ. ಅದಕ್ಕೆ ದುಡ್ಡು ತಿನ್ಬೇಕು, ಶ್ರಮ ಅನ್ನೋದು ತಿನ್ಬೇಕು. ನಿಂದ್ರ ಮ್ಯಾಲ ನೀ ನಿಂದಿರ್ಬೇಕು ಅಂದಾಗ ಮನುಷ್ಯ ನಿನ್ನ ಕಾಲ್ ಮೇಲೆ ನೀ ನಿಂದಿರ್ಬೇಕು.
ಏನು ಯಪ್ಪ ಏನದು ಹೇಳ ಹಂಗ ಹೊಯ್ಕೊ ಹಂಗ.
ಹ್ಞೂ ಅವ ಅವ ನೀನ ಅಂದಲ್ಲ ವೈಕೋ ಅಂತ.
ಏಯ್ ನಾ ದುಡ್ಡು ತಿನ್ನಂಗಿದ್ರೆ ನಿನ್ಯಾಕ ಗಂಟ್ ಹಾಕೋಬೇಕ?
ಚಳಿ ಚಳಿ ತಾಳೆ ಚಳಿಯ, ಈ ಚಳಿಗೆರ ಮದುವೆ ಆಗ್ಬೇಕಾಕತ್ತವಿ.
ಮತ್ತೆ ಬ್ಯಾಸ್ಗೆಗೆ
ಬಲ್ಯವ ಕೆಟ್ಟ ಜಳ ಆಗತ್ ನನಗ. ನೀ ಅಡಿಗೆ ಮನ್ಯಾಗ ಮಕ್ಕು, ನಾ ಪಡ್ಸಲೆ ತಟ್ಟ ಹಾಸ್ಕೊಂಡ್ ಮಕ್ಕೊಂಬಿಡ್ತೀನಿ. ತ್ರಾಸ್ ತ್ರಾಸ್ನ್ಯಾಗ ಗುದ್ದಾಡೋದಂದ್ರೆ ಒಟ್ಟ ಆಗಿ ಬರಂಗಿಲ್ಲ ನನಗೆ.
ಈ ಸುಖಕ್ ನಿನ್ನ ಗಂಟ್ ಹಾಕೋಬೇಕ ನಾನು.
ಅದು ಹೋಲಿ ಬಿಡು.
ಏ ಮೂಳ ಯಪ್ಪ ಆಸ್ತಿ ಅಂತ ಕುಂತ್ ಉಣಾಕ್ ಬೇಕು.
ಈಗ ನಿನಗೇನು ಬೇಕು? ಏ ಅಂಥದ್ದೆಲ್ಲ ತೊಗೊಂಡು ಏನು ಮಾಡ್ತೀರಿ? ಬರೇ ನಿಮ್ಮವ್ರ ಆಸ್ತಿ ರೊಕ್ಕ ರೂಪಾಯಿ ನೌಕರಿದವ್ನ ಇಂಥವ್ನ ಬೇಡ್ತಿರ್ಲ. ನಿಮ್ಮವ್ರ ರೈತರ ಮಕ್ಕಳು ಮದುವೆ ಆಗ್ರಿ, ಇರ್ಲಿಲ್ಲ ಅಂದ್ರೆ ಹೊಕ್ಕಿರಿ ನಿಮ್ಮವ್ರು ಒಂದ್ ದಿವ್ಸ ಒಂದ್ ದಿವ್ಸ ಹುರ್ಕಾಡ್ಲಿ ಬಿಟ್ಕೊಂಡು ನಿಮ್ಮವ್ರು ನೀವು ಏನು ರೈತರ ಮಕ್ಕಳು ಏನು ನಿಮ್ಮ ನೀನು ಓದಿ ಎಣ್ಣೆ ಹಾಕಿ ಕೊಲ್ತೀವ? ಬರೇ ನೌಕರಿದವ್ ಬೇಕು ಅದು ಬೇಕು, ಎಲ್ಲಾರು ಲಾಕಡಿನ ಹೊಯ್ಕೋತ ಕೂತಿದ್ರಲ್ಲ, ಕಾವಾಗಿಲ್ಲ. ನಿಮ್ಮವ್ರ ಮನಸ್ಸು ನೋಡಿ ಮದುವೆ ಆಗ್ರಿ. ಗೌಂಡ್ಯಾರ ಕೊಯ್ಯಾಗ ಸಿಮೆಂಟ್ ಕೊಟ್ರ ನಿಮ್ಮನ್ನ ರಾಣಿ ಹಂಗ ನೋಡ್ಕೋತೀವಿ ನಾವು.
ಯಪ್ಪ ನೀ ಸಿಮೆಂಟ್ ಹೊರಕ ಹಚ್ಚವ ನನಗೆ ಗೊತ್ತಾಗೈತ್.
ಏನ
ನಾನು ಹೆಂಗ್ ನೋಡ್ಕೋತೀನಿ ನಾನು?
ಬರ್ಬೇಕು ರಾಣಿ ಹಂಗ.
ರಾಣಿ ಅಂಗ ಸಾಕತಣ ಚಾಣಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದಾರೋ ಎದುರು ಯಾರ ನಿಂತಾರೋ ಒತ್ತ ತರ್ತೀನ ತಣಿನ. ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ಜೀನಾಯ
ಎಲ್ಲಿ ಹಸ್ತು ನೀನ್ ಅವನ ಅಲ್ಲಿ ಮಾವ ವೈಟ್ ಎಲ್ಲ ಮಾತಾಡ್ತಿಲ್ಲ. ನನ್ನ ಸಂಬಂಧ ಏನಾರ ಮಾಡಾರ ಮಾಡಿ ನೀನ್?
ಏ ಏ ನೀ ಹಂಗೆಲ್ಲ ಮಾತಾಡ್ಬಾರ್ದ ಮಂದ್ಯಾಗ.
ಏ ನಿನ್ ಹೆಣ ಎತ್ಲಿ ಯಾರಲ್ಲೋ ಅಲ್ಲ, ಏನಾರ ಕೊಡ್ಸುದು ಆಗ ಅದು ಅದು ಕಟ್ಸುದು ಇದು ಕಟ್ಸುದು.
ಮತ್ತೆ ಅದು ಅದು ಕಟ್ಸುದು ಇದು ಕಟ್ಸುದು, ರೊಕ್ಕ ಇದ್ದಾರ ಕಟ್ಟಿಸ್ತಾರೆ, ಇಲ್ಲದ ಎಲ್ಲಿದ್ ಕಟ್ಸುನು?
ಹಾ
ಮಂಜುನಾಥ್ ಸಂಗಿನ ರೊಕ್ಕ ಕೊಟ್ಟದ ದೊಡ್ಡದಾಗೈತೆ, ಮೊಬೈಲ್ ಲೋನ್ ಕಟ್ಟೋದ ದೊಡ್ಡದಾಗೈತೆ. ನಾವು ಆತು ತಗೋ, ಮುಂದಿನ ತಿಂಗಳ ಚಲೋ ಅದಾವ, ಡೇಟ್ ಎಲ್ಲ ಫುಲ್ ಆಗ್ಯಾವ, ಕಟ್ಟಿಸ್ತಾನವಿ ಹೇಳು. ನಿನಗೋಸ್ಕರ ಪ್ರೀತಿಯ ಸಂಕೇತವಾಗಿ ತಾಜ್ ಮಹಲ್ ಕಟ್ಲೋ ಇಲ್ಲ ಆಗ್ರಾದಲ್ಲಿರೋ ಗೋಳ್ ಗುಂಬಜ್ ಕಟ್ಲೋ? ಬೇಡ, ಅವೆರಡು ಅವೆರಡು ಕಟ್ಟಿಬಿಟ್ಟಾರ. ನೀ ಹ್ಞೂ ಅಂದ್ ನೋಡು, ಪ್ರೀತಿಯ ಸಂಕೇತವಾಗಿ ಇದ ಊರಾಗ ನಾಲ್ಕು ಪೈಖಾನೆ ಕಟ್ಟಿಬಿಡ್ತಾನ ಅವ್ರು.
ಪೈಖಾನೆ?
ಉಪಯೋಗ ಆಗೋದು ಕಟ್ಟಬೇಕನ್ನ ಅವನ. ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತೆ ಅದು? ಗೋಳ್ ಗುಮ್ಮತ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತೆ ಅದು? ಪಾಯ್ಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್.
ಓಯ್ ಏಯ್,
ಎಟ್ಟು ದೊಡ್ಡದೈತಿ ಅಲ್ಲ, ದೊಡ್ಡದ್ ಕಟ್ಟಿಸ್ಬಿಟ್ಟಿರ್ತೀನಿ ನಾ ಕಟ್ಸೋ ಕೈಲೆ.
ಒಂದ್ ಕೆಲ್ಸ ಮಾಡ, ಅದ್ರ ಮುಂದೊಂದ್ ಕುರ್ಚಿ ಹಾಕ, ಕೈಯಾಗ ಒಂದ್ ಬಡಿಗೆ ಕೊಡು.
ಹೇಳು.
ಒಬ್ರಿಗೆ ಐದು ರೂಪಾಯಿ ತೋದು ಒಳಕ, ಐದು ರೂಪಾಯಿ ತೋದು ಒಳಕ ಮಾಡ್ತೀನಿ.
ಹುಚ್ಚವ್ವ, ಕೊತ್ತಂಬರಿ ಹತ್ತು ರೂಪಾಯಿ ಪಲ್ಯ ಒಂದ್ ಲೀಟ್ರ್ ಬುದ್ಧಿ ಐತೆ ನಿನಗೆ?
ಯಾಕೋ?
ಐದು ರೂಪಾಯಿ ತೊಗೊಂಡು ಒಳಗೆ ಬಿಟ್ರೆ ತುಂಬಿ ಸೊಕ್ಕಾರ ನೋಡೋದನ್ನ. ಹತ್ತು ರೂಪಾಯಿ ಇಸ್ಕೋಬೇಕು, ಮತ್ತ ಒಂದ್ ಬಾಗಲ್ದ ಬಡಿಗೆ ಕೊಡ್ತಾನು, ಹಂಗ ಬಾಗ್ಲ ಬಡದ್ ನೀ ಹೇಳ್ರವ, ಮನಿಗೆ ಹೋಗಿ ಮಾತಾಡಕ್ತರ ಹೇಳ್ರವ.
ಮಾವ ಅಲ್ಲಿ ಕುಂತ ಯಾರ ಮಾತಾಡ್ತಾರ?
ಗಂಡಸರಿಗೆ ಮಾತು ಬರ್ಬೇಕು ಬಾರ್ನ್ಯಾಗ, ಹೆಣ್ಮಕ್ಳ ಮಾತು ಬರ್ಬೇಕು ಅದ ಜಾಗದಾಗ. ನೀ ಅವ್ರನ್ನ ಹೋದ್ ಮೈಸೂರು ಪ್ಯಾಲೇಸ್ದಾಗ ಬಿಡ್ನಿ, ಅಲ್ಲಿ ಮಾತು ಬರಂಗಿಲ್ಲ ಅವ್ರಿಗೆ.
ಬಾರಿ ನೋಡ್ದಂಗ ಹೇಳಾಕತ್ತಿ ನೀನು.
ಅಲ್ಲಿ ಮಾತ್ರ ಎಲ್ಲ ಅಗದಿ ಅಯ್ಯ ಆಕಿ ತಾಳಿ ಮಾಡ್ಸ್ಯಾಳ ಅಂತ ನೋಡು, ಹ್ಮ್ ಈಕಿ ಬರ್ಮಾಳ್ ಮಾಡ್ಸ್ಯಾಳ ಅಂತ ನೋಡು. ನಾನು ಯಾವಾಕೆ ಊರ್ಲ್ ಹಾಕೊಳಕ್ ಹೋಗಿದ್ದಳಂತ, ಎಲ್ಲಾರು ಏನಾತ ಏನಾತ ಯವ್ವ ಹಿಂಗ್ಯಾಕ ಆತಂದ್ ನಾಲ್ಕು ದಿವ್ಸದ ಮೇಲೆ ಗೊತ್ತಾತ ಆಕೇನ್ ಊರ್ಲ್ ಹಾಕೊಳಕ್ ಹೋಗಿದ್ದಳಂತ.
ಎದಕ್ಕ?
ಯಾರು ಹದಿನೈದು ದಿನ ತಾಳಿ ಸರ ನೋಡಿದ್ದಿಲ್ಲ ಆಕಿದು. ಇನ್ ನಾ ಸಾತ್ನ ಅಂದ್ರೆ ಎಲ್ಲಾರು.
ನೀ ಏನ ಹೆಣ್ಮಕ್ಳು ಬಾರಿ ನೋಡ್ದಾರಂಗ ಹೇಳಾಕತ್ತಲ್ಲ.
ಏ ಮೊನ್ನೆ ನೋಡಿಲ್ಲ ಬಸಪ್ಪ, ನಾನು ನಾಟಕ ಮುಗಿಸ್ ದಾರಿ ಹಿಡ್ದು ಹೊಂಟಿದ್ದೀವ, ಇಬ್ರು ಕೂಡ ಚಾಲೂ ಮಾಡಿದ್ರು.
ಹ್ಮ್ ಏನಂತ?
ಜ್ಯೋತಿವ್ವ ಸಂಜೆಕ್ ಏನ್ ಮಾಡಿತ್ ಲಸ್ಮೋ ಕೇಳಿದಳ.
ಯವ್ವಾ ವಲ್ಯವ್ವ ನಾನು.
ಲಸ್ ಲಸ್ಮೋ ಹೇಳಿದಳು, ಅಳ್ಳಕಂದಟ್ ಮಾಡಿನ ತಂಗಿ, ಇನ್ ಹೋಗಿ ಅಟ್ಟ ಸಂಜೆದು ಗಟ್ಟಿ ಅಂದ್ ಮಾಡ್ತನಂದ್ರ ಆಕಿ. ಏನ್ ಬಸಪ್ಪ ಬಂದ್ ಅಳ್ಳಕಂದ್ ತಿಂದು ಗಟ್ಟಿ ಅಂದ್ ತಿಂದು ಒಂದು ತಿಳಿವಲ್ ನನ್.
ಥೂ, ಏನ್ ತಿಳ್ಕೊಂಡಿ ನೀನ?
ಏನದ?
ಅಳ್ಳಕಂದ್ರೆ ಬ್ಯಾಳಿ ಸಾರು, ಗೊಟ್ಟು ಅಂದ್ರ ಎಣ್ಗಾಯಿ ಪಲ್ಯ.
ಓ, ಅಳ್ಳಕಂದಂದ್ರ ಬ್ಯಾಳಿ ಸಾರು, ಗಟ್ಟಿ ಅಂದಂದ್ರ ಎಣ್ಗಾಯಿ ಪಲ್ಯ, ಇನ್ನು ಒಡವಡ್ಕಂದಂದ್ರ ಹಿಟ್ಟಿನ ಸುಣಕನ ಇರ್ಬೇಕದು.
ಹ್ಮ್ ಇಷ್ಟೆಲ್ಲಾ ಮಾತಾಡ್ತಿಲ್ಲ, ನನ್ನ ತಿನ್ನಾಕರ ಏರ ಕೊಡ್ಸಿಯ ನೀನು?
ಲೋಕಾಪುರ ದೊಡ್ಡ ಹಿಂಗ್ ದೊಡ್ಡದಾಗೈತ್ಲ, ಏ ಬಾರಿ ಮಾಡ್ತಾರ ಅಲ್ಲಿ ಪಿಜ್ಜಾ.
ಬಾರಿ ಮಾಡ್ತಾರ.
ಏನ್ ಪಿಜ್ಜಾ ಅಲ್ಲಿ ಅವನು ಅವ್ನು ಮಸ್ತ್ ಪಿಜ್ಜಾ ಅದು. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತೆ ನೋಡೋದು. ಏನ್ ಟೋಳ್ ಮಾಡೋದು, ಎಸಳು ಎಸಳು ಸೊಂಡಿಗತಿ ಹಂದಿ ಮಾಡ್ಕೊಂಡು ತಿಂದು ಬಿಡುದು.
ಯಪ್ಪ ನನಗೆ ಅದು ಬೇಡ.
ಎಮ್ ಟಿ ಆರ್ ಪುಳಿಯೋಗರೆ ತಿತ್ತೇನು?
ಪುಳಿಯೋಗ್ರಿ ನಾನು ಅನ್ಬೇಕಿದ್ದಿದ್ದೀನಿ ನೀನು.
ಹ್ಮ್ ಅದ್ರಾಗ ಎಮ್ ಟಿ ಆರ್ ತಿನ್ ನೀನು. ಹ್ಮ್ ಎಮ್ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರನಿ ತಿನ್.
ಯಾಕ?
ಹಾಲ ಮೊಸರ ಮಜ್ಜಿಗೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿಸಿ ಸೊಡ್ರ ಸೊಡ್ರ ನೆಕ್ಕಿ ಹಿಂಗ್ ಹಿಂಗ್ ಉಗುರ್ ಕಣದಂಗ್ ಕೆಬ್ರಿ.
ಥೂ, ಅವೇನೋ ಬೇಡ, ಪಾನಿಪುರಿ ತಿನ್ಸು.
ಹ್ಮ್ ಪಾನಿಪುರಿ ತಿನ್ನು, ಏ ತಿನ್ನು ಸಣ್ಣ ನಾಳೆಗೆ, ಯಾಕಂದ್ರೆ ಅದ್ರೊಳಗೆ ವಿಟಮಿನ್ ಸಿ ಇರ್ತತ್, ಭಾರಿ ಚಲೋ ಅದು. ಅದಕ್ಕೆ ಒಟ್ಟ ಉಪ್ಪಾಗ್ಲಿ ಏನಾಗ್ಲಿ ಏನೂ ಹಾಕೋದಿಲ್ಲ ನೋಡೋದು, ಒಟ್ಟ ನ್ಯಾಚುರಲ್ ಫುಡ್ ಅದು. ಏನಿರ್ತದ ಅದಕ್ಕೆ ಒಟ್ಟ ಏನೂ ಹಾಕಂಗಿಲ್ಲ ಅವ್ರ ಆರೋಗ್ಯ ಒಂದು.
ಅದಕ್ಕೆ ಆರೋಗ್ಯ ಹೆಚ್ಚಾಕತ್ ನೋಡವಿ, ಚಲೋ ಭಾಳ ಅದ.
ಹೊಲಸದ್ಯೋ
ಏ ಹೊಲಸನ್ನಕೇನು ನೀವು ಅಂತ ತಿನ್ನಬಾರ್ದು. ಮನ್ಯಾಗ ಅವ್ವ ರೊಟ್ಟಿ ಪಲ್ಯ ಎಲ್ಲ ಥರ ಮಾಡಿಟ್ಟಿರ್ತಾಳ, ಅಂತದ್ ಬಿಡ್ತೀರಿ. ಪಾನಿ ತಿನ್ನೆ, ಪಿಜ್ಜಾ ತಿನ್ನೆ, ಬರ್ಗರ್ ತಿನ್ನೆ, ನಿಮ್ಮವ್ರು ಇಂಥ ತಿಂದ ಹಿಂಗಾಗಿರಿ ನೀವು.
ನಿನ್ನವನ್ ಕೊಡ್ಸ ಬರ್ತಂತ ಏನ್ ಹೇಳಕ್ ಹೋಗ್ಬೇಡ. ನಿಮ್ಮವ್ರ ಗಂಡಸ್ರು ಹಿಂಗಾಗೆ ಎಲ್ಲದ್ರ ಹಿಂದ ಉಳ್ಯಾಕತ್ತೀರಿ. ಅದಕ್ಕ ಸರ್ಕಾರದವ್ರು ನಮ್ಗ ಸೌಲಭ್ಯ ತೋರ್ಸಾಕತ್ತಾರ.
ಏನ್ ದೊಡ್ಡ ತೋರ್ಸ್ಯಾರ? ಏ ಅವ್ ಅವ್ರು ಹೆಣ್ಮಕ್ಳ ಮಾತು ಕೇಳ್ತಾರ ಅವ್ರ ಮನ್ಯಾಗ, ಅದಕ್ಕೆ ಹಂಗೆ ನಿಮ್ಗೆ ಎಲ್ಲ ಸವಲತ್ತು ಮಾಡ್ಯಾರ ಅವ್ರು.
ಯಾಕೋ
ನಾವು ಗಂಡಸರು ಒಂದ್ ಸ್ವಲ್ಪ ಎಲ್ಲರೂ ಒಗ್ಗಟ್ಟಿರ್ಲಾರ್ದಕ್ಕೆ ಹಂಗಾಗೈತಿ. ನೀವು ಒಗ್ಗಟ್ಟದಿರ್ವ ಬೇಸ್ತಾರ್ಕೊಂಡ್ ಕೂಡ್ತಿರ್ಲ ಒಟ್ರು ವಾರಿಯರು, ಅದಕ್ಕೆ ನಿಮ್ಮ ಒಗ್ಗಟ್ಟಾಗ್ಯಾವ.
ಎಂಟು ವಾರನೂ ಕೂಡ್ತೀವಿ ನಾವು.
ಹ್ಞೂ ಎಂಟು ವಾರ ಕೂಡ್ತಿರಲ್ಲ, ಅದಕ್ಕೆ ನಿಮ್ಗೆ ಒಗ್ಗಟ್ಟೈತಿ. ನೀವು ಮುಂದೆ ನಿಮ್ಗೆಲ್ಲ ಅನುಕೂಲ ಮಾಡ್ಯಾರ, ನಾವು ಒಗ್ಗಟ್ಟಿಲ್ಲ ಮತ್ತು ಅದಕ್ಕೆ ನಮಗೆ ಹಂಗೆ ಮಾಡ್ಯಾರ ಅವ್ರು. ನಾವು ಒಗ್ಗಟ್ಟಾಗಿ ನಿಂತು ನಮಗೂ ಬರ್ತಾವು. ಹೌದು, ಅದು ತಿಳಿವಲ್ದಾಗೈತಿ. ಇಲ್ಲ ಯಾರು ಕೇಳಾರಿಲ್ಲ ನಾವು ಗಂಡಸರು. ಇಲೆಕ್ಷನ್ ಬಂದ್ರೆ ಸಾಕು ಪ್ರಚಾರಕ್ಕೆ ಹೋಗಾರ ನಾವು, ಅಂಗಿ ಅಳಗ ಹರ್ಕೊಳ್ಳಾರ ನಾವು. ದೋಸ್ತಿ ತಂದಲ್ಲಿ ದೋಖ ಮಾಡಿ ನೈಟಿ ಸೇರೆ ಕೊಡಿಸ್ಯಾರೇನು, ಅರ್ಧ ಕಿಲೋ ಚಿಕನ್ ಕೊಡಿಸ್ಯಾರೇನು, ತಿಂದ ಡಬ್ ತಲಿ ಡಬ್ ಹಾಕೊಂಡ್ ಬರೋರು ನಾವು. ಹಾರಿಸ್ ಬಂದಿಂದ ಎರಡು ಸಾವಿರನೂ ಇವ್ರಿಗೆ ಮಾಡಿದ್ರು, ಬಸ್ ಚಾರ್ಜ್ ಫ್ರೀನೂ ಇವ್ರಿಗೆ ಮಾಡಿದ್ರು. ಇವ್ ನಾವು ನಾ ಬ ನಾವು ಬಸ್ ಚಾರ್ಜ್ ತೆಗಿಸಿ ನಾವು ನಾಯಿಗತೆ ದೇಕ್ಬೇಕು ಹಿಂಗ. ಇವ್ ನಾವು ಇವ್ರು ಅಗದಿ ಆಧಾರ್ ಕಾರ್ಡ್ ತೋರಿಸಿ ಹಿಂಗ್ ಕೂತಿರ್ತಾರ. ಒಂದ್ ಈಟ್ ಏನಾರು ಜೋಲಿ ಸಾರ್ಲಾರ ಮೈ ಮೇಲೆ ಬಿದ್ರೆ ಸರಿಯಾ ಹೆಂಗ್ಸರ್ ಗಂಡ್ಸರ್ನಾರ ಕಂಡತ್ತಲ್ಲ, ಇದು ಬಾಡ್ಯಾಳ ಬಾಡ್ಯ ಮೈ ಮೇಲೆ ಬೀಳ್ತತ್ತಲ್ಲ ಆತಾರ. ಇವ್ ನಾವು ಬಸ್ ಹೊಡ್ಯಾಕ ಏನಾರು ಬರ್ತಿತ್ತಂದ್ರೆ ಇವ್ರು ಕಂಡಕ್ಟರ್ನ ಡ್ರೈವರ್ನ ಕಂಟೆ ಹೋಗೋದು ಹೋಗ್ಬಿಡ್ತಿದ್ರು ಇವ್ರು. ಇಂಥ ಹೆಣ್ಮಕ್ಳು ಇವ್ರು.
ಯಪ್ಪ ನೀವೇನ್ ಹಗುರದಿರನ ಗಾವ್ನ ಗಾವ್ ದಿಕ್ಕೊಂದ ಹೇಳ್ತೀರ ಅಲ್ಲೇ.
ಇಲ್ಲ, ಏನೊಂದು ಐದು ನಿಮಿಷ ಸಮಾಧಾನ ಹಾಕಿರ್ತಾರೆ ಸರ್. ಹಂಗಲ್ಲ, ನಿಂದ್ರಾಕ್ ಜಾಗ ಇರಂಗಿಲ್ಲ, ಸಮಾಧಾನವಾಗಿ ನಿಂತಿರ್ತೀವಿ ಅಂದೆ.
ಹಾ
ಹ್ಞೂ ನಾವು ಈಗೆಲ್ಲ ಶರಣರಾಗಿ ಮತ್ತು ಎರಡು ಸಾವಿರನು ಇವ್ರಿಗೆ, ಬಸ್ ಚಾರ್ಜ್ನು ಇವ್ರಿಗೆ, ಮತ್ತು ಬಸ್ರಾದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಜಮಾ ಆಕಾವು. ಇಲ್ಲಿ ಮಟ್ಟ ಒಬ್ಬರ ಕೇಳಿರ ಬಸ್ರಾದ್ರೆ ಹತ್ತು ರೂಪಾಯಿ ಜಮಾ ಆಗ್ಯಾವ ಬಸ್.
ನಾನು ನಟರಾಜಪ್ಪ ಮಾಡಿ ಹಾಕಿ ತುಳಿದ್ಬಿಟ್ಟೆ ಇಲ್ಲೇ.
ಬೇಡ, ಹಂಗೆ ಮಾಡ್ಬೇಡ.
ಯಪ್ಪ ನಾವು ಒಂಬತ್ತು ತಿಂಗಳು ಕಷ್ಟ ಪಡ್ತೀವಿ ಅಲ್ಲಿ.
ಓ ನಾವು ಆ ಒಂಬತ್ತು ತಿಂಗಳ ಸಂಬಂಧ ಎಷ್ಟು ರಾತ್ರಿ ಆಗ್ಲಿ ಕಷ್ಟಪಟ್ಟಿರ್ತೀವಿ ಅಲ್ಲಿ. ನಮಗೂ ಬೇಕೇ ಬೇಕು, ನ್ಯಾಯ ಬೇಕು.
ಏನ್ ಬೇಕ?
ನಾವು ಎಲ್ಲ ಗಂಡಸರು ಕೂಡ ನಾಳೆ ಮನವಿ ಸಲ್ಲಿಸ್ತೀವಿ ಅವಿ.
ಏನ್ ಮಾಡಮ್ ಈಗ?
ನೋಡ್ರಿ, ಬಸ್ ಚಾರ್ಜ್ ಫ್ರೀ ಅವ್ರಿಗೆ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ಎರಡು ಸಾವಿರ ರೂಪಾಯಿನೂ ಅವ್ರಿಗೆ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ಮತ್ತು ಇವ್ರಿಗೆ ಅದನ್ನೂ ಮಾಡ್ರಿ, ಬ್ಯಾಡ ಅನ್ನಂಗಿಲ್ಲ. ನಮಗೂ ತಿಂಗಳ ತಿಂಗಳ ಏನೈತಿ ಜೋಕುಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಮಾಡ್ರಿ.
ಜೋಕ್ಮಾರ್ ಪಿಂಚನೆ ಇದೇನಮ್ಮ ಹೊಸದ?
ಎಸ್, ನೀವು ನಿಮಗೆ ಏನಂತ ಜಮಾ ಆಕಾವ ಎರಡು ಸಾವಿರ ಹೌದಿಲ್ಲ?
ಗೃಹಲಕ್ಷ್ಮಿಗಳು.
ನಮ್ಮ ಜೋಕುಮಾರ್ ಪಿಂಚಣಿ ಹತ್ತು ಹದಿನೈದು ನೂರು ರೂಪಾಯಿ ಜಮಾ ಆಕಾವ. ಹೊಸಾವು.
ಈಗೇನು ನೀ ನನ್ನ ಮದುವೆ ಆಗ್ತಿ ಮಾವ?
ಹ್ಞೂ ಅವಿ. ಓ ಇಲ್ಲ, ಇಲ್ಲಿಂದ ಇಲ್ಲ.
ಲವ್ ಮಾಡು.
ಯಾಕೋ ನೀನ್ ಹೆಣ ಎತ್ಲಿ ಒಯ್ದ.
ಅಮ್ಮ ಬರ್ತಾಳ ಮೈಯಾಗ ನನಗೆ.
ಏಯ್ ಮಾವ, ಒಂದ್ಸಲ
ದೂರಕ್ಕೆ ದೂರ ಲವ್ ಮಾಡೋದು ನಾನು ಸನಿಯಕ್ಕೆ ಬರ್ ಅಮ್ಮ ಕರ್ಕೊಳಂಗಿಲ್ಲ ಆಕಿ.
ಮತ್ ಹೆಂಗ್ ಲವ್ ಮಾಡೋದು?
ಒಂದ್ ಐದು ಕಿಲೋಮೀಟರ್ ಬಿಟ್ಟ ಮಾಡೋದು ನನ್ನ ಸನಿಯಕ್ಕೆ ಬಂದು ಅಮ್ಮ ಮತ್ತೆ ಕರ್ಕೊಳಂಗಿಲ್ಲ ಆಕಿ.
ನನಗ ಹಂಗೇನ ನಡೆಯಂಗಿಲ್ಲ.
ಹ್ಮ್ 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 ರಂಗ ಭೂಮಿಯಲ್ಲಿ ರಂಗು ಸುಮ್
ಹತ್ತತ್ರ ಲವ್ ಮಾಡ್ಬೇಕು ನಾನು. ಹ್ಮ್ ಒಂದ ಸಲ ಲವ್ ಮಾಡ. ಯವ್ವ, ಇದು ಗಂಟ ಹಾಕೊಂಡು ಏನ್ ಅನ್ಭವಿಸದ ಯವ್ವ ಮುಂದ?
ಏನಿಲ್ಲ, ರಾತ್ರಿ ಹನ್ನೆರಡಕ್ಕೊಮ್ಮೆ ಹೇಳ್ತಾನ ಹ್ಯಾ ಆತನ, ಮತ್ ನೀರು ಕುಡ್ದು ಡಬ್ ಬೀಳ್ತಾನ, ಮತ್ ನಾಲ್ಕು ಗಂಟೆಕೊಮ್ಮೆ ನಸುಕ್ನ ತಂಡಿಗೆ ಹೇಳ್ತಾನ, ಮತ್ ಹ್ಯಾ ಮತ್ ಮಕ್ಕೋತ್ ಮುಗೀತು. ಇದ್ರಾಗ ಅನ್ಭವ್ಸಕೇನು?
ಮಟ್ ನೀ ನನ್ನ ಮದುವೆ ಆಗವ.
ಹ್ಞೂ ಅವಿ ಹೇಳಿ.
ಒಂದ್ ಕೆಲ್ಸ ಮಾಡು, ಮುಂಜಾನೆ ಮನಿ ಬಾ, ನಮ್ಮ ಅಪ್ಪನ್ ಕೇಳ.
ಹಾಂ ಹಾಂ ಹಲೋ ಎಸ್ ಮೀ, ಏನು ನಿಮ್ಮ ಅಪ್ಪನ ಮದುವೆ ಆಗಾಕತ್ತನೋ ಏನು ನಿನ್ನ ಮದುವೆ ಆಗಾಕತ್ತನೋ?
ಅವ ಹ್ಞೂ ಅಂದ್ರ ನಿನ್ ಮದ್ವೆ ಆಗ್ತೀನಿ. ಹ್ಮ್ ನನ್ನ
ಅಂದಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು, ನಿಮ್ಮ ಅಪ್ಪನ ಒಪ್ಪಿಗೆ ನನಗೆ ಯಾಕೆ ಬೇಕು?
ಏ ನಿಮ್ಮವ್ರ ಬುದ್ಧಿ ಐತೆ ಅಂತಾರೆ.
ಹ್ಮ್
ಹಿಂಗಾಗೆ ಎಲ್ಲಾದ್ರ ಹಿಂದ್ ಉಳ್ಯಾಕತ್ತೀರಿ ನೀವು.
ಹಿಂದ್ ಉಳಿಸ್ಯಾರ ನಮ್ಮನ್ನ ಗೋರ್ಮೆಂಟ್ದಾರ, ಹೆಣ್ಮಕ್ಳು ಮುಂದೆ ಕೊಟ್ಟಾರ, ನಮಗೆ ಹಿಂದ್ ಕೊಟ್ಟಾರ
ಏನ
ಬಸ್ನ್ಯಾಗ ಸೀಟು.
ಅಲ್ ಮಾವ, ಹದಿನಾರು ವರ್ಷ ಆಯ್ತು ಕಪ್ಪು ನಮ್ದ ನಮ್ದ ಅಂದ ಸೋಲಾಕತ್ರಿ. ತಿರುಗಿ ಕಪ್ಪ ನಾವ ತಂದ್ವಿ
ಏನ್ತಂದ್ರಿ?
ಕಪ್ಪು.
ನಾವು ಚಾ ಪುಡಿ ಸಕ್ರೆ ತರ್ತೀವಿ, ಚಾ ಮಾಡಿಬಿಡ್ರಿ ಕುಡೋದು ಹೋಗೋಣ. ನೀವು ನಿಮ್ಮ ಮನೆ ಕಡೆ ಹೋಗ್ರಿ, ನಾವು ನಮ್ಮ ಮನೆ ಕಡೆ ಹೋಗ್ತೀವಿ. ಅದೊಂದು ಚಾ ಕುಡಿ ಕಪ್ ಗೆದ್ರಿ ನೆಟ್ ಸಿಗ್ತರ್ತೀವಿ. ಈಗ ಎಷ್ಟು ವರ್ಷ ಆತ್ ನಾವು ಸೋಲಕತ್ತಿ, ಇನ್ನೆರಡು ವರ್ಷ ಸೋಲಾರ ನಾವು.
ಹದಿನಾರ ಯಾಕ
ಕಪ್ಪಿಗೆ ಹದಿನೆಂಟು ವರ್ಷ ತುಂಬಕ ಬೇಡ. ಅದಕ್ಕೆ ಏನ ಮಾಡಿದ್ರು ಕಾನೂನುಬದ್ಧವಾಗಿ ಮಾಡಾರ ನಾವು. ಎರಡು ವರ್ಷ ಆದಿಂದ ಯಾವ ಮಗ ಬೇಕಾದವ ಅಡ್ಡ ಬರ್ಲಿ, ಆ ಸಲ ಕಪ್ಪ ನಮ್ದ.
ಹದಿನೆಂಟಲ್ಲ ಇಪ್ಪತ್ತಾದ್ರ ಕೆಲಸ ಅಲ್ಲ, ತಿರುಗಿ ಕಪ್ಪ ನಾವ ತರವ್ರ.
ನೋಡೋಣ ಬಾ, ನಿಮ್ಮ ಅವ್ನ ಕಣ್ಣಿಗೆ ನಟ್ಟಿ ಅಂದ್ಮೇಲೆ ನಿನ್ನೂ ಬಿಡಂಗಿಲ್ಲ. ಹದಿನೆಂಟು ವರ್ಷ ತುಂಬಿದಿಂದ ಆರ್ ಸಿ ಬಿ ಕಪ್ಪು ಬಿಡಂಗಿಲ್ಲ. ನೋಡ್ತೀಯಾ ಬಾ, ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅರೆ ಗಿಚ್ಚ ಗಿಲಿಗಿಲಿ.
ನಡುವೂರಾಗ ಕಡದರ ಕಡಿಲಿ ತರತನ
ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕನ್ಯಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ತೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮನಿನ ಮೊದಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದ ಆಗೇತ ನೀವದ ಮ್ಯಾಗ, ಊರಾಗ ಕಡದರ ಕಡಿಗಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡಿಸಾನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆಯಂಗ ನೀ ಸಿಕ್ಕಿ. ಮರಿಬ್ಯಾಡ ಗೆಳತಿ, ಮರಿಬ್ಯಾಡ ಗೆಳತಿ, ಮಾಡಿದ ಪ್ರೀತಿನ ನಿನ್ನ ಮೇಲ ಜೀವ ಎಟ್ಟನ, ನೂರರ ಕನಸ ಕಟ್ಟಿನ. ನಿನ್ನ ಚಿಂತಿ ಮಾಡಿ ಮಾಡಿ ಒಳ ಒಳಗ ಸುಟ್ಟನ. ನನ್ನ ಪ್ರೀತಿ ಮರಿಬ್ಯಾಡ, ನಾ ಬಾಳ ಮರುಗಿನ. ಲಲ ಲಾ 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 ಲಾ.